ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಬೆಳತೂರು ವೆಂಕಟೇಶ್ ಅವರು ಆಗಮಿಸಬೇಕಾಗಿತ್ತು. ಕರೆ ದೂರವಾಣಿ ಕರೆ ಮೂಲಕ ನಾನು ಕರೆ ಡಿ ಸಿ ಸಿ ಬ್ಯಾಂಕಿನಲ್ಲಿ ಪತ್ರಿಕೆ ಹೇಳಿಕೆ ಮತ್ತು ಜಾಹೀರಾತು ಜಾಹೀರಾತು ಮುಖಾಂತರ ಮತ್ತು ಟಿ ವಿ ಮಾಧ್ಯಮಗಳ ಮುಖಾಂತರ ರೈತರಿಗೆ ಇಂತಿಷ್ಟು ಸಾಲವೆಂಬಂತೆ ಜಾಹೀರಾತುಗಳ ಮೂಲಕ ನಾನು ನೋಡಿ, ಜೊತೆಗೆ ಭಿತ್ತಿ ಪತ್ರ ಆಗಿರ್ತಕ್ಕಂಥದ್ದು ಈ ಕಡತಗಳಲ್ಲಿ ಫಲಾನುಭವಿಗಳ ರೈತರ ರೈತರ ರೈತರಿಗೆ ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಪಾಸ್ಬುಕ್ ನಿದರ್ಶನಗಳಿದೆ. ನಿದರ್ಶನಗಳ ಮೇಲೆ ನಾನು ಪತ್ರಿಕೆಯಲ್ಲಿ ಕೊಡ್ತಾ ಇದ್ದೀನಿ. ಇಂಥ ಒಂದು ಅಧಿಕಾರಿಗಳ ವಿರುದ್ಧ ಮತ್ತು ಇಂಥ ಒಂದು ಸಹಕಾರ ಸಂಘಗಳಲ್ಲಿ ಸಹಕಾರ ಸಂಘಗಳ ಆಧಾರದ ಮೇಲೆ ನಡೀತಕ್ಕಂಥ ಡಿ ಸಿ ಸಿ ಬ್ಯಾಂಕ್ಗಳ ವಿರುದ್ಧ ನಾವು ದಿನಾಂಕ ನಾವು ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಕೋಲಾರ ಉಪನಿರ್ದೇಶಕರ ಕಚೇರಿಯ ಮುಂದೆ ನಾವು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಡಿ ಸಿ ಸಿ ಬ್ಯಾಂಕಿನಲ್ಲಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಪತ್ರಿಕೆ ಹೇಳಿಕೆ ಮತ್ತು ಜಾಹೀರಾತು ಜಾಹೀರಾತು ಮುಖಾಂತರ ಮತ್ತು ಟಿ ವಿ ಮಾಧ್ಯಮಗಳ ಮುಖಾಂತರ ರೈತರಿಗೆ ಇಂತಿಷ್ಟು ಸಾಲವೆಂಬಂತೆ ಜಾಹೀರಾತುಗಳ ಮೂಲಕ ನಾನು ನೋಡಿ, ಜೊತೆಗೆ ಭಿತ್ತಿ ಪತ್ರಗಳು, ಪತ್ರಿಕೆ ಹೇಳಿಕೆಗಳು, ಮಾಧ್ಯಮಗಳ ಮೂಲಕ ನೋಡಿದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಇಷ್ಟೊಂದು ಮೀಸಲು, ರೈತರಿಗೆ ಇಷ್ಟೊಂದು ಮೀಸಲು ಮತ್ತು ಅರ್ಹ ಅಧಿಕಾರಿ ವರ್ಗದವರಿಗೆ ಇಷ್ಟೊಂದು ಮೀಸಲು ಎಂಬಂಥ ಸಾಲ ಸೌಲಭ್ಯಗಳನ್ನು ವಿತರಣೆ ಮಾಡ್ತೀವಿ ಎನ್ನುವಂಥದ್ದನ್ನು ಘೋಷಣೆ ಮಾಡುವುದರ ಮೂಲಕ ನಾವು ಕಂಡಿದ್ದು ಸರಿಯಷ್ಟೇ. ಅದರ ಅನುಚೋ ಅದರ ಅನೌಪಚಾರಿಕವಾಗಿ ನಾವು ಸಂಬಂಧಪಟ್ಟಂತಹ ಗುಡ್ಡಗಾಡು ಪ್ರದೇಶಗಳ ರೈತಾಪಿ ವರ್ಗದವರಿಗೆ ಸುಮಾರು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇರ್ತಕ್ಕಂಥ ರೈತಾಪಿ ವರ್ಗದವರಿಗೆ ತಲಾ ಒಬ್ಬೊಬ್ಬರಿಗೆ ಹತ್ತು ಲಕ್ಷ ರೂಪಾಯಿಗಳ ಸಾಲವನ್ನು ನಾವು ವಿತರಣೆ ಮಾಡ್ತೀವಿ. ಆ ಸಾಲದ ಪೈಕಿ ಐದು ಲಕ್ಷ ರೂಪಾಯಿಗಳು ಸಹಾಯಧನ, ಐದು ಲಕ್ಷ ರೂಪಾಯಿಗಳು ಬ್ಯಾಂಕ್ ಸಾಲವೆಂಬಂತೆ ಅವರು ನಿಗದಿಪಡಿಸಿರುವುದರ ಮೇರೆಗೆ ಸುಮಾರು ಹತ್ತು ಜನ ರೈತಾಪಿ ವರ್ಗದವರಿಗೆ, ಬಡತನ ರೇಖೆಗಿಂತ ತೀರಾ ಕಡುಬಡವರಾದಂತಹ ರೈತಾಪಿ ವರ್ಗದವರು, ಅವರಿಗೆ ಸಾಲ ಸೌಲಭ್ಯಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಂಥ ಬಂಗಾರಪೇಟೆ ಡಿ ಸಿ ಸಿ ಬ್ಯಾಂಕಿನ ವ್ಯವಸ್ಥಾಪಕರು ಮತ್ತು ಅಲ್ಲಿ ಕಾರ್ಯನಿರ್ವಹಿಸಿ ವರ್ಗಾವಣೆ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಸೇವಾವಧಿಯಲ್ಲಿ ನಮಗೆ ನಿಮಗೆ ಸಾಲವನ್ನು ವಿತರಣೆ ಮಾಡ್ತೀವಿ, ಎಲ್ಲ ದಾಖಲೆಗಳನ್ನು ನೀವು ಸಂಬಂಧಪಟ್ಟಂತಹ ನಮ್ಮ ಬ್ಯಾಂಕ್ ಪ್ಯಾನಲ್ ಅಡ್ವೊಕೇಟ್ ಏನಿದ್ದಾರೆ, ಅಂದರೆ ಕಾನೂನು ಸಲಹೆಗಾರರು ಏನಿದ್ದಾರೆ, ಅವರ ಮೂಲಕ ನಮಗೆ ನೀವು ದಾಖಲೆಗಳನ್ನು ಕೊಡಿ.
ಏನೇನು ಬೇಕು ಎನ್ನುವಂಥದ್ದನ್ನು ಹತ್ತು ಜನ ಅದು ನನ್ನ ಫೈಲಲ್ಲಿ ಅದು ಸರ್ಕಾರದ ಪ- ಕಡತಗಳು, ಸರ್ಕಾರಿ ಕಡತಗಳಾಗಿರ್ತಕ್ಕಂಥದ್ದು.
ಫೋಟೋ తీసుకో, ಫೋಟೋ తీసుకో.
ಈ ಕಡತಗಳಲ್ಲಿ ಫಲಾನುಭವಿಗಳ ರೈತರ ರೈತರ ರೈತರಿಗೆ ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಪಾಸ್ ಇದು ಏನು ಅಪ್ ಅಪ್ಲಿಕೇಶನ್ ಅರ್ಜಿ ನಮೂನೆ, ಸಾಲದ ಬು- ಸಾಲದ ಕ- ಸಾಲದ ಅರ್ಜಿ ಇದು, ಸರ್ಕಾರದ ಸಾಲದ ಅರ್ಜಿ. ಇದನ್ನು ನಾವು ನಮಗೆ ವಾಪಸ್ಸು ಮಾಡಿದ್ದಾರೆ, ಬ್ಯಾಂಕ್ ಅವರು ವಾಪಸ್ ಮಾಡಿದ್ದಾರೆ. ಇದು ಇದು ಅರ್ಜಿದಾರರ ಅರ್ಜಿದಾರರ ಸಹಿ ಏನು ಅರ್ಜಿದಾರರಿಗೆ ಮತ್ತು ಜಾಮೀನುದಾರರು ಅದಕ್ಕೆ ಸಂಬಂಧಪಟ್ಟಂಥ ಹತ್ತು ಲಕ್ಷಗಳಿಗೆ ಸಂಬಂಧಪಟ್ಟಂಥ ಶ್ಯೂರಿಟಿ ಕೊಡಬೇಕಂದ್ರೆ, ಜಾಮೀನು ಕೊಡಬೇಕಂದ್ರೆ ಆ ಜಾಮೀನುದಾರರ ಪತ್ರನೂ ಇದೆ. ಜೊತೆಗೆ ಬೇಬಾಕಿ ಪತ್ರ, ಇದು ನಾವು ಕೊಟ್ಟಿರೋದ ಇಲ್ಲ ಅಂಗಡಿನಲ್ಲಿ ತಂದಿರೋದಂಥದ್ದನ್ನು ಸಂಬಂಧಪಟ್ಟಂಥ ಡಿ ಸಿ ಸಿ ಬ್ಯಾಂಕಿನ ವ್ಯವಸ್ಥಾಪಕ ಚಂದ್ರಶೇಖರ್ ಅವರು ಮನದಟ್ಟು ಮಾಡ್ಕೋಬೇಕು. ಇದನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆಯನ್ನು ಒಪ್ಪಿಸ್ತಾ ಇದ್ದೀವಿ. ಇದು ಸಂಬಂಧಪಟ್ಟಂತೆ ಇದರ ಹಿನ್ನೆ ಹಿನ್ನೆಲೆ ಇರತಕ್ಕಂಥ ಬಹಳಷ್ಟು ಬಹಳಷ್ಟು ಬಹು ಬಹುಕೋಟಿ ರೂಪಾಯಿಗಳ ಹಗರಣ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲಾಧ್ಯಕ್ಷರು, ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಬ್ಯಾಲಿ ಗೋವಿಂದ ಗೌಡರು ಮಾಡಿರ್ತಕ್ಕಂಥ ಹಗರಣಗಳು ಒಂದಲ್ಲ ಎರಡಲ್ಲ, ಅಂಕಿ ಅಂಶಗಳ ಪ್ರಕಾರವಾಗಿ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದೇ ಆಗಿಲ್ಲ ಎನ್ನುವಂಥ ರೀತಿಯಲ್ಲಿ ಏನಾದರೂ ಇದ್ದರೆ ಅವರಿಗೆ ಇವರು ಚಿತ್ರಣವನ್ನು ಮಾಡ್ತಕ್ಕಂಥದ್ದು ನನ್ನ ಒಂದು ಆ, ಮಾನವೀಯತೆ ದೃಷ್ಟಿಯಿಂದ ಮತ್ತು ನನ್ನ ಒಂದು ಗೌರವಕ್ಕೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಎನ್ನುವಂಥ ರೀತಿಯಲ್ಲಿದ್ದರೂ ಕೂಡ ನನ್ನ ವಿರುದ್ಧವಾಗಿ ಅವರು ಯಾವ ರೀತಿ ಬೇಕಾದರೂ ಶಿಸ್ತಿನ ಕ್ರಮ ಕೈಗೊಳ್ಳಬಹುದು ಅಂತ ಕೂಡ ನಾನು ಹೇಳ್ತೇನೆ. ಬಂಗಾರಪೇಟೆಯಲ್ಲಿ ಚಂದ್ರಶೇಖರ್ ವ್ಯವಸ್ಥಾಪಕರಾದ ಚಂದ್ರಶೇಖರ್ ಅವರ ಮನೆ, ಅವರ ಹಾಹಾಕಾರವಾದಂಥ ಬಂಗಲೆ ಯಾವ ರೀತಿ ಇದೆ, ಸರ್ಕಾರಗಳಲ್ಲಿ ಬಂದಿರತಕ್ಕಂಥ ಸಹಾಯಧನಗಳು ಯಾವ್ಯಾವ ಫಲಾನುಭವಿಗಳು ವಿತರಣೆ ಮಾಡಿದ್ದಾರೆ, ಜೊತೆಗೆ ಮಹಿಳಾ ಸ್ತ್ರೀಶಕ್ತಿ ಸಂಘದವರು ಅವರ ಕ ಸಾಲ ವಸೂಲಾತಿ ಅದು ಯಾವ ಖಾತೆಗೆ ರೆಮಿಟೆನ್ಸ್ ಆಗಿದೆ, ರೆಮಿಟ್ ಆಗಿದೆ ಅದು ಕ ತನಿಖೆ ಆಗಬೇಕು. ಜೊತೆಗೆ ರೈತರು ಕಟ್ಟಿರ್ತಕ್ಕಂಥ ವಂತಿಗೆ ಹಣವನ್ನು ಯಾವ ಖಾತೆಯಲ್ಲಿ ರೆಮಿಟೆನ್ಸ್ ಮಾಡಿದ್ದಾರೆ ಅನ್ನೋ ಅದನ್ನು ಬೇಕು. ಮುಂತಾದ ರೀತಿಯಲ್ಲಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಹಗರಣ ಮಾಡಿರ್ತಕ್ಕಂಥ ಈ ಅಧಿಕಾರಿಗಳು ಈಗಾಗಲೇ ಅವರ ಆಸ್ತಿಗಳು, ಅವರ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ಕೋಟ್ಯಾಂತರ ರೂಪಾಯಿ ಮೌಲ್ಯಗಳುಳ್ಳ ಆಸ್ತಿಗಳನ್ನು ಮಾಡಿಕೊಂಡಿದ್ದಾರೆ. ರೈತರಿಗೆ ಇವ್ರಿಗೆ ಆಗಿರ್ತಕ್ಕಂಥ ಬೇಬಾಕಿ ಪತ್ರ ಇದೆ, ಲೋನ್ ಲೋನ್ ಪೇಪರ್ ಸೈನ್ ಮಾಡಿದ್ದಾರೆ, ಬಾಂಡ್ ಇದೆ, ಲೀಗಲ್ ಒಪಿನಿಯನ್ ಇದೆ, ಪ- ಪಾಣಿ ಇದೆ, ಪಟ್ಟ ಇದೆ, ಇ ಸಿ ಇದೆ, ಮುಟೇಷನ್ ಇದೆ, ಟೋಟಲಿ ಡಾಕ್ಯುಮೆಂಟ್ಸ್, ರೆಲಿವೆಂಟ್ ಡಾಕ್ಯುಮೆಂಟ್ಸ್. ಆದ್ರೂ ಸಾಲ ಕೊಡುವ ಭರವಸೆಯನ್ನೊಡ್ಡಿ ಸಾ ಈ ಹತ್ತು ಜನ ಫಲಾನುಭವಿಗಳಿಗೆ ಸಾಲ ಕೊಡುವಂಥ ಭರವಸೆಯನ್ನು ಒಡ್ಡಿ ಕೊನೆಯ ಗಳಿಗೆಯಲ್ಲಿ ಈ ಸಾಲದ ಹಣವನ್ನು ಸಂಬಂಧಪಟ್ಟಂಥ ಬಂಗಾರಪೇಟೆ ಡಿ ಸಿ ಸಿ ಬ್ಯಾಂಕಿನವರಿಗೆ ಕಬಳಿಸಿ, ಇದರ ಜೊತೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ.
ತನ್ನದೇ ಆದಂಥ ದರ್ಪವನ್ನು ತೋರಿಸ್ತಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು. ಇವರು ಎಕ್ಸ್ ಆಗಿರ್ಬೋದು, ಆದರೆ ಅವರು ಅಧ್ಯಕ್ಷರ ಗಿರಿಯಲ್ಲಿರುವಂಥ ಸಂದರ್ಭದಲ್ಲಿ ಅವರದೇ ಆದಂಥ ದೌಲತ್ಗಿರಿಯನ್ನು ತೋರಿಸ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು. ಅಂಥ ಬ್ಯಾಲಳ್ಳಿ ಗೋವಿಂದ ಗೌಡರ ವಿರುದ್ಧ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಶುಕ್ರವಾರದಂದು ನಾವು ಉಪನಿಬಂಧಕರ ಕಚೇರಿಯ ಮುಂದೆ, ಕೋಲಾರದವರ ಕಚೇರಿಯಲ್ಲಿ ನಾವು ಕಚೇರಿಯ ಮುಂದೆ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮಹಿಳಾ ಪ್ರತಿಭಟನೆ ಮತ್ತು ತಮ್ಮದೇ ಚಳುವಳಿಯನ್ನು ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಈ ದಿನ ನಾವು ಪೊಲೀಸ್ ಪೊಲೀಸ್ ಅಧಿಕಾರಿಗಳ ಬಳಿ ನಮಗೆ ರಕ್ಷಣೆ ಬೇಕು. ಕಾರಣ ಏನಂತ ಹೇಳಿದ್ರೆ, ಹೋರಾಟಗಾರರ ಮೇಲೆ ಧಮಕಿಗಳಾಗಿದ್ದೆ, ಅದೆಲ್ಲ ನಾವೀಗ ಅದು ಅದು ಎರಡೇ ಮಾತಿಲ್ಲ. ಆದರೂ ಕೂಡ ಬೇಲಹಳ್ಳಿ ಗೋವಿಂದಗೌಡರ ಬ್ಯಾಲಳ್ಳಿ ಗೋವಿಂದಗೌಡರ ವಿರುದ್ಧ ಮತ್ತು ಬಂಗಾರಪೇಟೆ ತಾಲೂಕು, ಮುಳಬ ಮುಳಬಾಗಿಲು, ಮಾಲೂರು, ಶ್ರೀನಿವಾಸಪುರ, ಮಾಲೂರಿಲ್ಲ, ಮಾಲೂರು ಮತ್ತು ಕೆ ಜಿ ಎಫ್ ತಾಲೂಕುಗಳನ್ನು ಹೊರತುಪಡಿಸಿ ನಾಲ್ಕು ತಾಲೂಕುಗಳು ಡಿ ಸಿ ಸಿ ಬ್ಯಾಂಕ್ಗಳ ವಿರುದ್ಧ ನಮ್ಮ ಹೋರಾಟವನ್ನು ನಾವು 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 ಮುನ್ನಡೆಸ್ತೀವಿ.